Audio Jungle.
ಗುರುವೇ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ದು. ಎರಡನೇ ದಿನದ ವಿಡಿಯೋಗೆ ಸ್ವಾಗತ ಎಲ್ಲರಿಗೂ. ಏನಪ್ಪ ಅಂತಂದರೆ ಇವತ್ತು ಒಂದು ಸಿಂಪಲ್ಲಾಗಿ ಹೇಳ್ತೀನಿ ಅಂತಂತಂದರೆ, ಲಾಂಗ್ ವಿಡಿಯೋ ಅಂತೂ ಅಲ್ಲ ಇದು. ಏನಕ್ಕಪ್ಪ ಅಂತಂದರೆ ನೋಡ್ತಾ ಇರ್ಬೋದು, ಒಂದು ಸಣ್ಣ ಸಣ್ಣ ಕೆಲಸಗಳು ಮಾತ್ರ ಇವತ್ತು ಇದ್ದಿದ್ದು. ಕಂಪ್ಲೀಟಾಗಿ ಅಂತಂದರೆ ಕೋರೆಯಲ್ಲಿ ಜಾಸ್ತಿ ಕೆಲಸ ಇರಲಿಲ್ಲ. ಆದ ಕಾರಣ ಇವಾಗ ಸಿ ಸಣ್ಣ ಪುಟ್ಟ ಕೆಲಸಗಳು ಅಂದರೆ ಇವಾಗ ಅದು ಏನು ಅದು ಗಾನ ಗ್ರಾನೈಟ್ ಕಟ್ಟಿಂಗ್ ಮಿಷಿನ್ ಐತಲ್ಲ, ಆ ಮಿಷಿನ್ದು ಒಂದು ಟ್ರ್ಯಾಕ್ ಏನಿದೆ ಆ ಟ್ರ್ಯಾಕ್ ಅನ್ಲೋಡ್ ಮಾಡಿ ಅನ್ಲೋಡ್ ಮಾಡಬೇಕಾಗಿತ್ತು. ಅದಕ್ಕೆ ನಾನು ಅನ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ವಿಚಾರ, ಆ ಮುಂದೆ ವೀಡಿಯೋಗಳು ನೋಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಒಂದೇ ಕೆಲಸ ಅಂತ ಹೇಳೋಕ್ಕಾಗಲ್ಲ. ಅಂದರೆ ವೇಸ್ಟನ್ನು ಒಡೆಯೋದು ಅಂತಂತ ಹೇಳ್ತಾರೆ, ಅಂದರೆ ವೇಸ್ಟ್ ಒಂದೇ ಇರೋಲ್ಲ, ಬೇರೆ ಕೆಲಸಗಳು ಸಹ ನಮಗೆ ಇರ್ತದೆ, ಅದನ್ನೆಲ್ಲ ಮಾಡಬೇಕಾಗುತ್ತೆ. ಅದಕ್ಕೆ ಈ ವಿಡಿಯೋನ ನಾನು ನಿಮಗೋಸ್ಕರ ತಗೊಂಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಾನು ಒಂದು ಲೋಡ್ ಇತ್ತು, ಆ ವೇಸ್ಟ್ ಹೊಡೆದ್ಬಿಟ್ಟು ಮತ್ತೆ ಒಂದೇ ಲೋಡ್ ಹೊಡೆದಿದ್ದು. ನೆಕ್ಸ್ಟು ಬೇರೆ ಕೆಲಸಕ್ಕೆ ಹೋಗ್ತೀನಿ. ಏನಕ್ಕಪ್ಪ ಅಂತಂದರೆ ಇಲ್ಲಿ ಏನು ಹೇಳ್ತಾರೆ ಅದನ್ನು ಮಾಡಬೇಕು, ಅದೇ ಇಲ್ಲಿನ ರೂಲ್ಸು. ನೋಡ್ತಾ ಇರ್ಬೋದು, ಒಂದೇ ಒಂದು ಲೋಡ್ ವೇಸ್ಟ್ ಇತ್ತು, ವೇಸ್ಟ್ ಹಾಕ್ತಾಯಿದ್ದೀನಿ ಈಗ, ಸರಿನಾ? ನೋಡಿ, ಹಾಗೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ನಾವು, ಅಂದರೆ ರ್ಯಾಂಪ್ ಮೇಲ್ಗಡೆ ಸುರ್ತಕ್ಕಂಥ ಒಂದು ವಿಧಾನ ಇದು. ಏನಕ್ಕಪ್ಪ ಅಂದ್ರೆ ಅಲ್ಲಿ ಜೋಪಾನಾಗಿ ನಿಲ್ಲಿಸ್ಬೇಕಾಗತ್ತೆ. ಕಡ ಎಂಡಲ್ಲಿ ಎಂಡು ಹೋಗಿ ಸುರಿದ್ರೇ ಅದು ವೇಸ್ಟ್ ಆಚೆ ಹೋಗೋದು. ನೀವು ಗಮನಿಸ್ತಾ ಇರ್ಬೋದು, ಒಂದು ಅರ್ಧ ಅಡಿ ಒಂದು ಅಡಿ ಗ್ಯಾಪ್ ಇರ್ತದೆ ಅಷ್ಟೇ. ನಿಮ್ಗೆ ನೋಡಿದ್ರೆ ಹಂಗೆ ಅನ್ನಿಸ್ತದೆ. ನೋಡ್ತಾ ಇರ್ಬೋದು ನೀವೀಗ, ಅದು ರ್ಯಾಂಪು ಮೇಲ್ಗಡೆಯಿಂದ. ಓಕೆ, ಇವಾಗ ನೋಡ್ತಾ ಇದ್ದೀರಾ ವೇಸ್ಟ್ ಸುರಿದಾಯಿತು. ಇವಾಗ ಲಿಫ್ಟ್ನ ಡೌನ್ ಮಾಡ್ತಾಯಿದ್ದೀನಿ. ಡೌನ್ ಮಾಡಿಬಿಟ್ಟು ಮತ್ತು ಇವಾಗ ಹೊರಡ್ತಾ ಇರೋದೆ. ಹ್ಯಾಂಡ್ ಬ್ರೇಕ್ ತೆಗೆದಿದ್ದೀನಿ, ಮತ್ತು ಗೇರ್ಗೆ ಹಾಕೊಂಡು ಹೋಗೋದು ಇವಾಗ. ಗಮನಿಸ್ತಾ ಇರ್ಬೋದು ನೀವು. ಮತ್ತು ಇನ್ನೇನಪ್ಪ ಅಂದರೆ ಈ ವಿಶೇಷ ಏನಿಲ್ಲ, ದಿನ ಇದೇ ಕೋರೆಯಲ್ಲಿ ಕೆಲಸ ಮಾಡೋದ್ರಿಂದ ನಾವು ಬೇರೆ ಬೇರೆ ಥರ ತೋರಿಸ್ಬೇಕಾಗುತ್ತೆ. ಬಟ್ ನಾನು ಟ್ರೈ ಮಾಡ್ತೀನಿ ಯಾವ್ದು ಯಾವ ಥರ ಏನೇನು ಬೇಕು ನಮ್ಮ ಅಂದರೆ ನಮ್ಮ ಸಬ್ಸ್ಕ್ರೈಬ್ಗಳಿಗೆ ಅದನ್ನ ಆಲ್ಮೋಸ್ಟ್ ನಾವು ಡ್ರೈವರ್ಗಳೇ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗ್ಬೋದು. ಇಂತಿಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ನಿಮಗೂ ಒಂದು ಅನುಕೂಲ ಆಗ್ಬೋದು, ನೀವು ಎಲ್ಲಾರು ಹೋದಾಗ. ಗಮನಿಸ್ತಾ ಇದ್ದರೆ ಇವಾಗ ಇದು ಪ್ಲಾಟ್ಫಾರಮ್ ಗಾಡಿ. ಇದು ಕಲ್ಲು ಏರಕ್ಕೆ ಮಾತ್ರ, ಅಂದರೆ ನಾವು ಪೀಸ್ ಪೀಸ್ ಮಾಡಿ ಕಟ್ ಮಾಡಿರ್ತಾರಲ್ಲ, ಆ ಕಲ್ಲು ಏರಕ್ಕೆ ಮಾತ್ರ ಯೂಸ್ ಮಾಡೋಂಥ ಗಾಡಿನ ಕೊಟ್ಟಿದ್ದಾರೆ. ಏನಕ್ಕಪ್ಪ ಅಂತಂದರೆ ಹೇಳಿದ್ನಲ್ಲ, ಆ ಗ್ರಾನೈಟ್ ಕಟ್ಟಿಂಗ್ ಮಿಷಿನ್ದು ಬ್ಲೇಡ್ ಐತೆ, ಅದು ದೊಡ್ಡ ದೊಡ್ಡ ಬ್ಲೇಡು, ನಿಮ್ಗೆ ತೋರಿಸ್ತೆ ನಾನು ಆವಾಗಲೇ. ಅದನ್ನು ಇಳಿಸ್ಬೇಕಾಗಿತ್ತು, ಇವಾಗ ಇಳಿಸ್ತಾ ಇದೀವಿ ನೋಡಿ. ನೋಡ್ತಾ ಇರೋದು, ಗಮನಿಸ್ತಾ ಇರ್ಬೋದು. ಅದನ್ನು ಇಟಾಚಿಲಿ ಇಳಿಸ್ತಾ ಇರೋದು. ಅಂದರೆ ಐದು ಫಿಟ್ಟು ಮತ್ತು ಏಳು ಫಿಟ್ಟು ಎರಡು ಬರುತ್ತೆ.
ಮಿಷಿನ್ನು ಏಳು ಅಡಿ ಅಂದರೆ ಹದಿನಾಲ್ ಏಳು ಏಳು ಹದಿನಾಲ್ಕು ಅಡಿ ಇರುತ್ತೆ ಅದು ಟೋಟಲ್ ಬ್ಲೇಡು. ಆ ಡೌನ್ ಬಂದು ಏಳು ಅಡಿ ಹೋಗುತ್ತೆ ಅದು. ಗಮನಿಸ್ತಾ ಇರ್ಬೋದು ಇಳಿಸ್ತಾ ಇರೋದನ್ನ, ಇಟಾಚಿಲಿ ಇಳಿಸ್ತಾ ಇರೋದು ಕೊಬಲ್ಕರಿ ನೋಡಿ. ಅದನ್ನೇನು ಕಟ್ಟಲ್ಲ, ಅದು ಒಂದು ಹೋಲಿರುತ್ತೆ, ಅಲ್ಲಿಗೆ ಹಾಕ್ಬಿಟ್ಟು ಚೈನ್ನ ಗಂಟು ಮಾಡಿ ಅದನ್ನು ಎತ್ತುತ್ತಾರೆ ಮೇಲಕ್ಕೆ. ನೀವು ನೋಡ್ತಾ ಇರ್ಬೋದು ಇವಾಗ ನೋಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಮಿನಿ ವ್ಲಾಗ್ ಅಂತಲೇ ತಿಳ್ಕೊಳ್ಳಿ. ಜಾಸ್ತಿ ಲೆಂತ್ ಲೆಂತ್ ವೀಡಿಯೋ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರು ನೋಡ್ತಿದ್ರೆ ಅದರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Okay friends, bye, love you all.